ಕೆಲವರು ಮಂಗಳಾರತಿ ಮಾಡುವಾಗಲೂ ದೇವ್ರನ್ನ ಬಿಟ್ಟು ಊರಲ್ಲೆಲ್ಲ ನೋಡ್ತಿರ್ತಾರೆ ದೇವರನ್ನೇ ನೋಡ್ಬೇಕು ಕೆಲವರು ಎಲ್ಲೆಲ್ಲೋ ನೋಡ್ತಿರ್ತಾರೆ ಹೆಂಗೋ ಹೋಗ್ಲಿ ನೋಡೋರು ದೇವ್ರನ್ನ ನೋಡಲಿಕ್ಕೆ ಬಂದಿರ್ತಿರಲ್ಲ ದೇವರನ್ನ ಬಿಟ್ಟು ಇನ್ನೊಂದು ನೋಡಬಾರ್ದು ಮಂಗಳಾರತಿ ಮಾಡುವಾಗ ಮಂಗಳಮಯವಾದ ಆರತಿಯ ಬೆಳಕಿಯಲ್ಲಿ ಆರ್ತಿಗಳು ಆರ್ತಿಗಳು ಅಂದರೆ ನಾವೇ ಆರ್ತರು ದುಃಖದಿಂದ ಬಳಲಿದವರು ಭಗವಂತನ ಮಂಗಳಮಯವಾದ ಆರತಿಯನ್ನು ಕಂಗಳಿಂದ ನೋಡಿದರೆ ನಮ್ಮ ಎಲ್ಲ ತಾಪಗಳು ಪರಿಹಾರ ಆಗುತ್ತೆ ತುಂಬಾ ಜನ ಮಂಗಳಾರತಿಗೆ ಅಂತ ಕಾಯ್ತಿರ್ತಾರೆ ಮಂಗಳಾರತಿ ಆಗೋ ಟೈಮ್ ಕಣ್ಣು ಮುಚ್ಕೊಂಡ್ಬಿಡ್ತಾರೆ ಕಣ್ಣು ಮುಚ್ಕೊಳ್ಳೋದಾದ್ರೆ ಇಲ್ಲಿ ಯಾಕೆ ಬಂದ್ರಿ ಕಣ್ಣು ಮುಚ್ಕೋಬಾರ್ದು ಮಂಗಳಾರತಿ ಆಗುವಾಗ ಕಣ್ಣು ಮುಚ್ಚಬಾರ್ದು ಕಣ್ಣನ್ನು ಚೆನ್ನಾಗಿ ಬಿಚ್ಚಿ ಕಣ್ ತುಂಬ ಭಗವಂತನ ಮೂರ್ತಿಯನ್ನು ನೋಡ್ಕೊಳ್ಬೇಕು ಮನೆಗೆ ಹೋದ್ಮೇಲೆ ಕಣ್ಣು ಮುಚ್ಕೋಬೇಕು ಆಗ ನೋಡಿದ್ದರ ನೆನಪಾಗುತ್ತೆ ಇಲ್ಲಿ ಬಂದಾಗಲೇ ಕಣ್ಣು ಮುಚ್ಚಿಬಿಟ್ರೆ ಮನೆಯೊಳಗೆ ಕಣ್ಣು ಬಿಚ್ಚಿ ಏನ್ ಪ್ರಯೋಜನ ಹಾಗಾದ್ರೆ ದೇವರನ್ನ ಕಣ್ತುಂಬಿ ನೋಡ್ಬೇಕು ಇರೋದೇ ದೇವರ ಹಾಡು ಹೇಳಲಿಕ್ಕೆ ਕੀ ਵੀ ਰੋਦੇ ਦੇਵਰ ਕਥੇ ਕਿਰਲਿਕ ਕੇ